ಏನ್ರಿ ನಿಮ್ಮ ಹಾವೇರಿ ಹುಡುಗಿ ಎಲ್ಲಿ ಹೊಂಟಾಳ ಅನ್ಕೊಂಡಿರಿ? ನಾನು ಚಿತ್ರದುರ್ಗಕ್ಕೆ ಹೊಂಟೇನಿ, ಬರ್ರಿ ನನ್ನ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ. ಅಲ್ಲೇ ನಮ್ಮ ಅಕ್ಕ ಏನೋ ಸರ್ಪ್ರೈಸ್ ಕೊಡ್ತೀನಿ ಅಂದಾಳ್ರಿ, ಏನು ಹೇಳೇ ಇಲ್ಲ ನೋಡ್ರಿ. ಅವನವನ ಚೆಕ ತಲೆ ಹಾಪ್ ಮಾಡ್ಬಿಟ್ಟಾಳ ನಂದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನನಗೆ ಇನ್ನೂ ಅರ್ಥ ಆಗಿಲ್ಲ, ನಿಮ್ಗೆ ಹೆಂಗೆ ಹೇಳ್ಬೇಕು? ಬರ್ರಿ ಹಂಗಿದ್ರೆ ಹೋಗಿ ಏನನ್ನ ತಿಳ್ಕೊಂಡು ಬಂದ್ಬಿಡೋಣ ಅತ್ಲಾಗ. ಹೆಂಗೆ ಕಾಣತೇನೆ ನಾ ಇವತ್ತು? ಭಾಳ ಚಂದ ಕಾಣತೇನಿ. ಬರ್ರಿ ಹೇರ್ ಸ್ಟೈಲ್ ಒಂದು ಮಾಡ್ಕೊಂಬಿಡೋಣ, ಮಸ್ತ್ ಕಾಣತೇನೆ ನೋಡ್ರಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಅಷ್ಟೊಂದೇನು ಮೇಕಪ್ ಮಾಡಿಲ್ಲ ನಾ, ಬರೀ ಲಿಪ್ಸ್ಟಿಕ್ ಕಾಜಲ್ ಅಷ್ಟ ಹಾಕೀನಿ.
ಎಲ್ಲ ಗೊತ್ತು, ಸುಮ್ಮನೆ ಶೋ ರಾಣಿದು.
ಹಾಯ್ ಹೆಲೋ ಫ್ರೆಂಡ್ಸ್, ನಾನಿವಾಗ ದುರ್ಗಕ್ಕೆ ಬರ್ತೀನಿ ಅಂತ ಹೇಳಿದ್ದೆಲ್ಲ ಬಂದೀನಿ. ನಮ್ಮಕ್ಕ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ಲಲ್ಲ, ಇವಾಗ ಹೊಂಟೀವ್ರಿ. ಎಲ್ಲಿ ಕರ್ಕೊಂಡು ಹೋಗ್ಕಾಳ ಅಂತ ನೋಡ್ತೀನಿ ನಾನು. ನಮ್ಮಕ್ಕ ಬೇಗ ಬೇಗ ರೆಡಿ ಆಗಂದ್ರೆ ಏನೋ ಹುಡುಕೊಂಡು ಕುಂತಾಳ್, ತಡಿ ಏನಂತ ಹೇಳಿ ಕೇಳ್ತಾನೆ. ಓಯ್, ಏನು ಹುಡ್ಕಾಕತ್ತೀಯ ಅಕ್ವಾ?
ಸ್ಪೆಕ್ಟ್ ಸಿಕ್ತಿಲ್ಲ ನಂಗೆ, ನಂದು ಟೆನ್ಷನ್ ಒಂದು.
ಕಾಲ್ ಮಾಡೋದಕ್ಕ. ನಮ್ಮಕ್ಕ ಏನ ಕೇಳಿದ್ಲು ರೀ, ನಾ ಅದಕ್ಕೆ ಆನ್ಸರ್ ಮಾಡೀನಿ ನೋಡ್ರಿ. ಏನಂತ ಹೇಳ್ರಿ, ಬರೇ ರೋಡ್ ಎದಕ್ಕೆ ಹಿಡಿತಿ ಅಂತ ಕೇಳಿದ್ಕ ನಾ ಹೇಳ್ದೆ ಲವರ್ಸ್ ಯಾರ ಹೊಂಟಾರ್ನ ಅಂತ ರೋಡ್ ಹಿಡ್ದನ್ ಬಿಡ ಅಂತಂದು ಹೇಳಿ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಬರ್ರಿ, ನಮ್ಮಕ್ಕ ಎಲ್ಲಿಗೆ ಕರ್ಕೊಂಡು ಹೊಕ್ಕಾಳ ಅಂದಿದ್ಲಲ್ಲ, ಬಂದ ಬಿಡ್ತು ನೋಡ್ರಿ. ಅದು ಬರೀ ಖಾಲಿ ಚೇರ್ ಅಷ್ಟ ತೋರ್ಸಾತಾಳ್ರಿ. ಎಷ್ಟು ಹೊತ್ತಿನ ಮಟ್ಟ ಕಾಯ್ಬೇಕ ಏನ?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಎಷ್ಟು ಮಾತಾಡಿದ್ರೇನು, ಏನು ಮಾಡಿದ್ರೇನು, ನನಗಂತೂ ಬೇಜಾರ ಕಳಿವಲ್ದು ನೋಡ್ರಿ. ಅಂತೂ ಇಂತೂ ಅವರು ಬರ್ತಾರ ಅಂತಂದು ಹೇಳಿ ಕಾಯ್ಸಿ ಕಾಯಿಸಿ ನನಗಂತೂ ಬೇ ಜೀವನನ ಬೇಸತ್ತು ಹೋಗೋ ಹಂಗೆ ಮಾಡಿಬಿಟ್ಲು ನಮ್ಮಕ್ಕ. ಒಂದು ತಾಸು ಎರಡು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಮತ್ತೆ ಖಾಲಿ ಚೇರ್ ಖಾಲಿ ಚೇರ್ ಖಾಲಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಅಂತೂ ಇಂತೂ ನಮ್ಮ ಅತಿಥಿಗಳು ಬಂದ ಬಿಟ್ರು ನೋಡ್ರಿ. ಹೀರೋ ಹೀರೋಯಿನ್ಸ್ ಮಸ್ತ್ ಅದಾರ ನೋಡ್ರಿ.
ಎಲ್ಲ ಒಂದು ಗ್ರೂಪ್ ಆಗಿ ಕಂಟೆಂಟ್ಸ್ ಕ್ರಿಯೇಟ್ ಮಾಡ್ತಿದ್ದೀರಾ. ಒಬ್ರು ಪರಿಚಯ ಇರಲ್ಲ, ಒಬ್ರು ಪರಿಚಯ ಮಾಡ್ಕೋಬೇಕು. ನಿಮ್ಮ ಕಂಟೆಂಟ್ಸ್ ಇನ್ನೂ ಮೂವ್ ಆಗ್ಬೇಕಂತಾರೆ ಲೈಕ್ ಗ್ಯಾಂಗ್ ದೊಡ್ಡದಾಗ್ಬೇಕು. ಗ್ಯಾಂಗ್ ದೊಡ್ಡದಾದಷ್ಟು ಕಂಟೆಂಟ್ಸ್.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಎಲ್ಲಿ ಅಲ್ಲ ತಾತ, full meals ಮೂವಿ ಒಳಗ ನೋಡು ಟ್ರೇಲರ್ ಹೆಂಗೈತಿ.
ಜೊತೆ ಮಾಡಿದ್ದೆ. ಆಮೇಲೆ ಫ್ಯಾಮಿಲಿ ಪ್ಯಾಕ್ ಅಂತ ಅಪ್ಪು ಸರ್ ಜೊತೆ ಮಾಡಿದೆ. ಅದಾದ್ಮೇಲೆ ಅಬ್ಬಬ್ಬ ಅಲ್ಲಿ ಆಕ್ಟ್ ಮಾಡಿದೆ. ಸೊ ಈ ಚಿತ್ರ ಬಹಳ ಮುಖ್ಯ ಆಗುತ್ತೆ ನನ್ನ ಕೆರಿಯರ್ಗೆ, ಯಾಕಂದ್ರೆ ಆ, ಈ ಚಿತ್ರದಲ್ಲಿ ನಾನು ಡೈರೆಕ್ಷನ್
ಅರ್ಥ ಆಯ್ತು ಅನ್ಸುತ್ತೆ.
First super hit Tulu cinema ಇವ್ರದೇನೆ. ಆಮೇಲೆ ಇವರು ಸಂಕಷ್ಟಕರ ಗಣಪತಿ ಅಂತ ಮಾಡಿದ್ರು, ಅದು ಸೂಪರ್ ಹಿಟ್ ಆಗಿತ್ತು. ಅದಾದ್ಮೇಲೆ ಫ್ಯಾಮಿಲಿ ಪ್ಯಾಕ್ ಅಂತ ಪುನೀತ್ ರಾಜ್ಕುಮಾರ್ ಅವ್ರು ಪ್ರೊಡ್ಯೂಸ್ ಮಾಡಿದ್ರು, ಅದು ಅಮೆಝಾನ್ ಅಲ್ಲಿ ಟಾಪ್, ಇಂಡಿಯಾದಲ್ಲಿ ಟಾಪ್ ಟೆನ್ ಅಲ್ಲಿ ಬಂತು. ಆಮೇಲೆ ಅಬ್ಬಬ್ಬ ಅಂತ ಆ ದಿನಗಳು ಫೇಮ್ ಕೆ ಎಂ ಚೈತನ್ಯ ಅವರು ಡೈರೆಕ್ಟ್ ಮಾಡಿದ್ರು ಅಬ್ಬಬ್ಬ ಅಂತ. ಅದಾದ್ಮೇಲೆ ಈಗ ನಾನು ಮಾಡ್ತಾ ಇದ್ದೀನಿ, ಅದು ನನಗೊಂದು ಹೆಮ್ಮೆ. ಆ ಆಪರ್ಚುನಿಟಿ ಕೊಟ್ಟಿದ್ದಾರೆ, ಆ, ಒಬ್ಬ ದುರ್ಗದ ಹುಡುಗಿ ದುರ್ಗದ ಹುಡುಗಿಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ, ಅದೊಂದು ಖುಷಿ ನಮ್ಮ ಪ್ರೊಡ್ಯೂಸರು. ಆಮೇಲೆ ನಮ್ಮ ಹೀರೋಯಿನ್ ನಿಮಗೆಲ್ಲ ದಿಯಾ ಸಿನಿಮಾ ಗೊತ್ತಿದೆ.
ಮಾಡಿ. ಅಂಡ್ ಇವತ್ತಿನ ಕಾಲದಲ್ಲಿ the strongest media are the influencers. So ನಮ್ಮ ಸಿನಿಮಾ ನಿಮ್ ಕಡೆಯಿಂದ ಗೆದ್ರೆ ನಾವು ಗೆದ್ದಂಗೆ. ಸೊ ದಯವಿಟ್ಟು ನೀವೆಲ್ಲರೂ ಸಪೋರ್ಟ್ ಮಾಡಿ. ಮುಂದೆ ನಾವು ಕೂಡ ಸಕ್ಸಸ್ ಮೀಟಿಗೆ ಬಂದು ನಿಮ್ಮೆಲ್ಲರೂ ಭೇಟಿ ಆಗ್ಬೇಕಂತ ಆಸೆ ಇದೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಏನಾದರೂ ಪ್ರಶ್ನೆ ಇದೆಯಾ ಫೋಟೋಗ್ರಾಫರ್ಗೆ? ಅಂದ್ರೆ ನನಗೆ. ಆಮೇಲೆ ಓಕೆ ಓಕೆ ಸೊ ಖುಷಿ ಅವರು.
ಎಲ್ರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್.
ಬೆಳಗ್ಗೆಯಿಂದ ಒಂದ್ ಸಕ್ಕ ಹಾ ಅದ್ ಇಲ್ಲ ಇಲ್ಲ ಪರವಾಗಿಲ್ಲ, ಈವ್ನಿಂಗ್.
ನಾವು ಕಾಮ್ ಆಗಿದ್ದೀವಿ because ಬೆಳಗ್ಗೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಂಡ್ ನಾವು ಬರ್ಬೇಕಾದ್ರೂ ವಿನಾಯಕ ಸರ್ ಹೇಳ್ತಾ ಇದ್ರು, ಆ, ದುರ್ಗದವರು ಸಿನಿಮಾದವ್ರನ್ನ ಯಾವತ್ತೂ ಬಿಡಲ್ಲ ಮ್ಯಾಮ್. ಮುಂಚೆ ಎಲ್ಲ ದುರ್ಗದ ದುರ್ಗ ಮತ್ತೆ ದಾವಣಗೆರೆ ಈ ತರದಲ್ಲಿ ಒಂದು ಸಿನಿಮಾ ಇದು ನೋಡಿ ಹಿಟ್ ಫ್ಲಾಪ್ ಅಂತ ಗೊತ್ತಾಗ್ತಾ ಇತ್ತು ಅಂತ.
ಜಡ್ಜ್ಮೆಂಟ್ ಆಗ್ತಾ ಇದೆ.
Judgment, yes.
ಮಾತಾಡ್ಕೊಂಡ್ ಬಂದ್ವಿ ನಾವು.
And Durgans ಅಂದ್ರು that was quite nice.
ಹೊಸ Gen Z word.
Powerful ಆಗಿತ್ತು ಅದು. That was so nice to hear.
Gen Z word ಅದು.
Yeah. ಆಗ್ತಾ ಇದೆ ನನ್ಗೂನು. ಆ, ಸಾಕಷ್ಟು ಆ, ವರ್ಷಗಳಾದ್ಮೇಲೆ ಈ ತರ ಇನ್ಫ್ಲೂಯೆನ್ಸ್ ಇನ್ಫ್ಲೂಯೆನ್ಸಸ್ನ ನಾನ್ ಮೀಟ್ ಮಾಡ್ತಾ ಇರೋದು, ಮೀಟ್ ಅಂಡ್ ಗ್ರೀಟ್ ತರ. So it's really nice. And November ಇಪ್ಪತ್ತೊಂದನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆಲ್ರೆಡಿ ಎಲ್ಲರೂ ಹೇಳಿದ್ರು, photographer, makeup artist and bride, ಇವ್ರು ಮೂರ್ ಜನದಲ್ಲಿ ಆಗುವಂತ ಕತೆ ಇದು full meels. ಪಕ್ಕ ನಿಮಗೆ ಸಿನಿಮಾ ನೋಡ್ಕೊಂಡು ಬರ್ಬೇಕಾದ್ರೆ ಹಾ full meals ಅಪ್ಪ ಅಂತ ಅನ್ಸ್ಬೇಕು ಅನ್ಸುತ್ತೆ. ಆಗಿರ್ಬೋದು, ಈ ತರ ಎಲ್ಲ ಆ, ಎಲ್ಲ ರಿಲೇಶನ್ಶಿಪ್ ಬಗ್ಗೆ ಅಥವಾ ಎಮೋಷನ್ಸ್ ಬಗ್ಗೆ full meals ನಿಮಗೆ ಸಿನಿಮಾ ಇದೆ. ಸೊ ದಯವಿಟ್ಟು ನೀವೆಲ್ಲರೂ ಹೋಗಿ. ಆ್ಯಂಡ್ ಆಲ್ರೆಡಿ ಟ್ರೇಲರ್ ರಿವ್ಯೂಸ್ ಎಷ್ಟೋ ಜನ ಇನ್ಫ್ಲೂಯೆನ್ಸರ್ ಅವರಾಗ ಅವರೇ ಟ್ರೇಲರ್ ರಿವ್ಯೂಸ್ ಕೊಡ್ತಾ ಇದ್ದಾರೆ ನಮಗೆ. We so happy for that and I am sure ನಿಮಗೂ ಸಿನಿಮಾ ಇಷ್ಟ ಆಗುತ್ತೆ. Please do watch in theatres. Thank you so much. Thank you.
So ಎಲ್ರಿಗೂ ನಮಸ್ಕಾರ. ಆ, ನಾನು ತೇಜಸ್ವಿನಿ ಶರ್ಮಾ ಅಂತ, ಅಪ್ಪಟ ಕನ್ನಡದ ಹುಡುಗಿ.
ಜರ್ಮನಿಂದ ಬಂದಿಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಆ, ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಪಕ್ಕ ಕನ್ನಡದವಳು, ಮಡಿಕೇರಿಯವಳು. ಕೆಲವೊಂದು ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದೀನಿ. Engineer turned out to be an actor ಇವಾಗ. ಕಂಟೆಂಟ್ ಕ್ರಿಯೇಟರ್ಸ್ಗೆ first of all I appreciate, ಯಾಕೆಂದ್ರೆ ನಾವು ಇತ್ತೀಚೆಗೆ ನಾವು ಒಂದು ಸ್ವಲ್ಪ ಆಡ್ಸಿಗೆ ಕಂಟೆಂಟ್ ಎಲ್ಲ ಮಾಡುವಾಗ ಗೊತ್ತಾಗ್ತಿದೆ ಎಷ್ಟು ಕಷ್ಟ ಎಡಿಟ್ ಮಾಡೋದು, ಹಾಕೋದು. Hats off first of all, and thank you for the support. ನೀವು ಇಲ್ಲಿವರೆಗೆ ಬಂದಿರೋದೇ
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ.
ಒಂದು ದೊಡ್ಡ ವಿಷಯ ನಮ್ಗೆ. ಯಾಕೆಂದ್ರೆ ಆ, ನಮ್ಮ ಸಿನಿಮಾಗೆ ನಾವು ಒಂದ್ ಸಾಥ್ ಕೊಡ್ತೀವಿ ಅಂತ it takes effort, so I appreciate the effort. And ಅವರೆಲ್ಲ ಹೇಳ್ದಂಗೆ ನಾನು ಒಂದು ಮೇಕಪ್ ಆರ್ಟಿಸ್ಟ್ ಪಾತ್ರ ಮಾಡ್ತಾ ಇದ್ದೀನಿ. ಲಕ್ಕಿ ಮೇಲೆ ತುಂಬಾನೇ ಪ್ರೀತಿ ಇರುವಂತ ಪ್ರೀತಿ ಅನ್ನೋ ಒಂದು ಕ್ಯಾರೆಕ್ಟರ್ ನಂದು. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ. ನೀವೆಲ್ಲರೂ ಮೋಸ್ಟ್ಲಿ ಟ್ರೇಲರ್ ನೋಡಿರ್ಬೋದು, ಸೊ ಕ್ಯಾರೆಕ್ಟರ್ ಆರ್ಕ್ ಹೇಗಿದೆ ಅಂತ. ಸೊ ಸಿನಿಮಾ ನೋಡಿ ಹೇಗಿದೆ ಪ್ರೀತಿಯ ಕ್ಯಾರೆಕ್ಟರ್ ಅಂಡ್ ಪ್ರೀತಿ, ಪೂಜಾ ಮತ್ತೆ ಲಕ್ಕಿ ಹೇಗಿರ್ತಾರೆ ಅಂತ ನೀವು ಹೇಳ್ಬೋದು. ಅಂಡ್ ಆಲ್ಸೋ
ಸೊ ಟ್ರೇಲರ್ ಅಲ್ಲಿ ಅವ್ರು ಹೇಳ್ತಾರಲ್ವಾ, ನಾನೊಬ್ಬ ಹುಡ್ಗನ್ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆ ಡೌಟ್ ಬಂತು, ಮೊಚ್ಚೆ ಪರಿಚಯನ ಅಂತ.
ಅವ್ರಿಗೆ ಹೇಳಿರ್ತೀನಿ ಆಲ್ರೆಡಿ, ಬಟ್ ಅವ್ರಿಗೆ ಗೊತ್ತಿರಲ್ಲ ಅವರೇ ಅಂತ.
ಓ.
ಬಟ್ ಗೊತ್ತಾದ್ಮೇಲೂ ಮಾಡ್ತಾರೆ.
ಸೊ ಆ ಟೈಮಲ್ಲಿ ನಿಮಗೆ ಜೆಲಸ್ ಫೀಲ್ ಆಗಲ್ವಾ? How how are you support?
Jealous feel ಆಗಿದ್ದಕ್ಕೆ ನೀವು ಆ ಶಾಟ್ ನೋಡಿದ್ದು, ಪೂಲಿಂದ ಎದ್ದು ಬಂದಿರೋದು. ಯಾಕಾದ್ರೂ ಇಂಪ್ರೆಸ್ ಮಾಡೋಣ ಅಂತ. ಇಲ್ಲ ಅಂದಿದ್ರೆ ಯಾಕೆ ಬರ್ತಿದ್ದೆ, ಹಂಗೆ ಇರ್ತಿದ್ದೆ.
ಬಟ್ ಇವರಿಬ್ರು ಜಲಸಿ ಆಗಿದ್ದಕ್ಕೆ ನನಗೆ ಕಾರಲ್ಲಿ ಪ್ಲಸ್ ಆಯ್ತಲ್ಲ.
ಇದು ಮಕ್ಕಳದು. ಆಮೇಲೆ ಕಾಲೇಜಸ್ ಹೋದ್ವಿ. ಸೊ ಅಲ್ಲಿಯೂ ಕೂಡ ಎಲ್ಲ ಆಕ್ಚುಲಿ ಊಟ ಆದ್ಮೇಲೆ ಸ್ವಲ್ಪ ಸುಸ್ತಾಗಿತ್ತು. ನಾವ್ ಇನ್ನೊಂದು ಕಾಲೇಜ್ ಹೋದ್ವಿ, I think S R S and one more Chaitanya I think. ಹಾ, ಅಲ್ಲಿ ಹೋದಾಗ್ಲೂ ಸಡನ್ ತುಂಬಾನೇ ಖುಷಿ ಆಯ್ತು. ಸೊ ಅದೊಂಥರ ಅರ್ಧ ವಿನ್ ಆದಂಗೆ ಅನ್ಸ್ತು ನಮ್ಗೆ, ಓಕೆ ಪ್ರೀತಿ ಸಿಕ್ಕಿದೆ ಅಂತ. ಅಂಡ್ ಇವಾಗ ಇಲ್ಲಿ ಬಂದು ನಿಮ್ನ ನೋಡಿದ್ರೆ
ಸೊ ಟ್ರೇಲರ್ ನೋಡಿ ನಾನು ಸೇರ್ಬೇಕಾ ಇವ್ರ
ಅಲ್ಲ, ಇಬ್ಬರ ಜೊತೆಗೂ ಇರ್ತೀರಾ ಅಂತ ಅನ್ಸುತ್ತೆ.
ಲಕ್ಕಿ ಹೆಸರು, you never know.
Not so lucky.
So ನಾವ್ ಎಂಡಿಂಗ್ ಅಲ್ಲಿ ಅನ್ಕೊಂಡ್ವಿ, ಓಡೋಕ್ ಸೀರಿಯಲ್ ಅಲ್ಲೆಲ್ಲ ಆಗುತ್ತಲ್ಲ ಹಂಗ್ ತಾಳಿ ಕಟ್ಬಿಡ್ತೀರೇನೋ ಅಂತ.
ನಗು ಬರ್ಲಿಲ್ವಾ?
So it's a very fresh film.
So ಮಾಡ್ಬೇಕಾದ್ರೆ ಕಾಮಿಡಿ ಕಾಮಿಡಿ ಅನ್ಸಿ ಸಖತ್ತಾಗಿ ಸಡನ್ ಆಗಿ ಚೇಂಜ್ ಆಗಿರೋಂಥ ಪ್ಲಾನ್ಸ್ ಏನಾದ್ರು?
ಪ್ಲಾನ್ಸ್ ತುಂಬಾ ಸ್ಟಿಕ್ ಆಗಿ ಮಾಡ್ತಾ ಇದ್ವಿ production.
Okay.
There was only scope for improvement.
Ah.
There was no plan. Uh, Extra scene ಇಲ್ಲ.
Yeah.
Comedy was only in cinema, not in realistic set.
Real ಆಗಿ ನಮ್ಮಿಬ್ರು ಟೈಮ್ ಇರ್ತಾ ಇರಲಿಲ್ಲ.
ಯಾ.
So we had
action ಹೇಳ್ತಾರೆ.
ಆಕ್ಷನ್.
ದುರ್ಗದವ್ರು ಎಷ್ಟು ಒಳ್ಳೆಯವರು, ಎಷ್ಟು ಚಂದ.
ಒಬ್ರು ಮೀಟ್ ಆಗ್ರಿ, ಒಬ್ರಿಗೊಬ್ರು ಕನೆಕ್ಷನ್ ಬಿಲ್ಡ್ ಮಾಡಿ. ಕಂಟೆಂಟ್ ನೀವು ಏನು ಮಾಡ್ತೀರಿ, ಓಕೆ, ನಿಮ್ಮ ನಿಮ್ಮ ಕಂಟೆಂಟ್ ನಿಮ್ಮ ಗ್ರಿಪ್ಪಲ್ಲಿ ಇರಲಿ. ಮೂವಿನ ರಿವ್ಯೂ ಮಾಡಿ, ಮೂವಿನ ನೀವೇ ಬೆಳೆಸ್ಬೇಕು ನಿಮ್ಮ ಕೈಯಲ್ಲೇ. ಲೈಕ್ ಈಗ ನಿಮ್ಮ ಫಾಲೋವರ್ಸ್ಗೆ ಏನಾಗಿದ್ದಾರೆ, ನಿಮ್ಮ ಫಾಲೋವರ್ಸ್ಗೆ ನಿಮ್ಮ ಕಡೆಯಿಂದ ಒಂದು ಹೋಪ್ ಇರುತ್ತಾ? ಈಗ ಮೂವಿ ಟೀಮ್
ಅಲ್ಲ, ಅವ್ರಿಗೆ ಅಲ್ಲ. ಫಸ್ಟ್ ನೀವು ಮಾಡಿ ಮಾಡಿ.
Thank you.
ನಾನು ಫೋಟೋ ತೆಗೆಸ್ಕೋಬೇಕಂದ್ರೆ ಅವ್ರು ಬಿಡಾಕತ್ತ ಇಲ್ಲ ನೋಡ್ರಿ. ಕೊನೆಗೂ ನಾನು ಫೋಟೋ ತೆಗೆಸ್ಕೊಂಡೇನ್ರಿ. ಆದ್ರೆ ಏನು ಮಾಡೋದು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಷ್ಟು ರಶ್ ಐತ್ ನೋಡ್ರಿಪ್ಪ. ನಮ್ಮನ್ನಂತೂ ಬಿಡಾಕವಲ್ರ ಅವ್ರ ಹತ್ರ ಹೋಗಾಕ. ಆದರೂ ಅಂತೂ ಇಂತೂ ಹೋಗಿ ಬಂದೇವು ನೋಡ್ರಿ.
ಈ ಲಕ್ಕಿಗೆ ಇವರಿಬ್ರು ಟಾರ್ಚರ್ ತಡೆಯಕ್ ಆಗ್ತಾ ಇಲ್ಲ.
ಇವ್ರಿ ಬ್ಲ್ಯಾಕ್ ಇಲ್ಲಿ ಬಂದಿದ್ದಾರೆ.
ಸೊ ಈ ಪೂಜಾ ಲಕ್ಕಿ ಕಂಡ್ರೆ ತುಂಬಾ ಇಷ್ಟ. ಪ್ರೀತಿ ಸ್ವಲ್ಪ ಓವರಾಗಿ ಆಡ್ತಾ ಇದ್ದಾಳೆ, ಪರವಾಗಿಲ್ಲ, ಮ್ಯಾನೇಜ್ ಮಾಡುತ್ತೆ.
ಓಕೆ, ಈ ಪ್ರೀತಿಗೆ ಲಕ್ಕಿ ಅಂದ್ರೆ ತುಂಬಾನೇ ಪ್ರೀತಿ, ಪೂಜಾ ಅಂದ್ರೆ ಓಕೆ.
ನಮ್ ಸಿನಿಮಾದಲ್ಲಿ ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ. ಹಂಗೆ ಸಾಂಗ್ ಹೋಗ್ಬಿಡ್ತಾನೆ ಕಣೋ. ಅವಳ ಮದ್ವೆ ಟೈಮಿಗೆ ಕರೆಕ್ಟ್ ಆಗಿ ಹಳೇ ಬ್ಯಾಗ್ ಹಾಕೊಂಡ್ ಬಂದ್ಬಿಡ್ತಾನೆ ಕಣೋ.
ಸೊ ನಮ್ಮ ನಮ್ಮೂರ್ ಜನದ ಲವ್ ಸ್ಟೋರಿನ ನೀವು ನೋಡ್ಬೇಕು ಅಂದ್ರೆ ಇಪ್ಪತ್ತೊಂದನೇ ತಾರೀಕು ಫುಲ್ ಮೀಲ್ ಸಿನಿಮಾ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ.
ನವೆಂಬರ್ ಇಪ್ಪತ್ತನೇ ತಾರೀಕು.
ಇಪ್ಪತ್ತೊಂದು, ಆ, ಒಂದಿನ ಮುಂದಾಗ್ಬಿಡಿ.
ಹೌದಾ?
ಹೌದು, ನಮ್ಮ full meals movie November ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಆಗಕತ್ತೈತ್ರಿ. ತಪ್ಪದೆ ಎಲ್ಲರೂ ಕನ್ನಡ ಮೂವಿನ ಸಪೋರ್ಟ್ ಮಾಡ್ರಿ. ಹಂಗೆ ಥಿಯೇಟರಿಗೆ ಹೋಗೇ ನೋಡ್ರಿ. ಯಾರು ಥಿಯೇಟರ್ಗೆ ಹೋಗಲ್ರಿ. ಹಿಂಗಾಗಿ ಮಸ್ತ್ ಐತ್ರಿ, ಥಿಯೇಟರಿಗೆ ಹೋಗೇ ನೋಡೋ ಅಂಥ ಮೂವಿ ರೀ ಇದು. ನಮಗೂ ರಿವ್ಯೂ ಕೇಳಿ ತುಂಬ ಖುಷಿ ಆಯ್ತು. ಹೀರೋ ಹೀರೋಯಿನ್ಸು ಮಸ್ತ್ ಆ್ಯಕ್ಟಿಂಗ್ ಮಾಡ್ಯಾರ್ರಿ. ನನಗಂತೂ ತುಂಬ ಇಷ್ಟ ಆಗೈತ್ರಿ. ಹಂಗೆ ನೀವು ಹೋಗಿ ನೋಡಿ ಬಂದು ಕಮೆಂಟ್ ಮಾಡ್ರಲ್ಲ ಒಂದು. ಬರ್ರಿ, ನಾನು ಹೀರೋ ಹೀರೋಯಿನ್ಸ್ನ ಮಾತಾಡ್ಸೀನಿ, ಏನಂತ ಹೇಳ್ಯಾರ ನೋಡ್ರಿ.
ನಾನ್ ನಿಮ್ಮ ಉತ್ತರ ಕರ್ನಾಟಕ ಹುಡುಗಿ ಅದೀನ್ರಿ. ಇವತ್ತ ಫುಲ್ ಮೀಲ್ಸ್ ಮೂವಿದು ಇದನ್ನ ಡಿಸ್ಕಷನ್ ಮಾಡಕಂತ ಬಂದಿದ್ವಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹಂಗ ಇಲ್ಲಿ ಹೀರೋ ಹೀರೋಯಿನ್ ಎಲ್ರು ಅದಾರ್ರಿ. ಬರ್ರಿ, ನಮ್ಮ ಉತ್ತರ ಕರ್ನಾಟಕದ ಒಂದ್ ಮಾತು ಹೇಳ್ಬಿಡೋಣಂತ. ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ನೀವೇನ್ ಅನ್ಕೊಂಡಿರಿ?
ಚಲೋ ಇದ್ದೀರಾ?
ಬಾಳ್ ಚಲೋ ಅದೀರಿ.
ಬಾಳ್ ಚಲೋ ಇದೀರಾ.
ನಾವ್ ಖಡಕ್ ಆಗಿದ್ರು ಮನ್ಸ್ ಬಾಳ ಬೆಣ್ಣೆ ಹಂಗಿರ್ತೈತ್ರಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹಂಗ ನಿಮ್ ಮೂವಿಗೆ ಬಾಳ್ ಸಪೋರ್ಟ್ ಮಾಡ್ತಾರ್ರಿ ನಮ್ಮ ಉತ್ತರ ಕರ್ನಾಟಕ ಜನ. ಹಂಗ್- ಹಿಂಗ ನಿಮ್ ಮೂವಿ ಇನ್ನೂ ಸಕ್ಸಸ್ ಕಾಣ್ಲಿ ಅಂತ ಹೇಳಿ ಬಯಸ್ತೇವ್ರಿ.
ನೀವು ಮಸಾಲ ಮಂಡಕ್ಕಿ ತರ ಇದ್ರು.
ಇದ್ಯಾವ್ದೋ ಹೊಸ ಪ್ರತಿಭೆ.
ಧಾರವಾಡ ಪೇಡ.
ನೋಡ್ರಿ, ನಮ್ಮ ಹೀರೋ ಹೀರೋಯಿನ್ಸ್ಗೆ ಒಂಚೂರು ಅಹಂ ಇಲ್ಲ ಅನಿಸ್ತೈತೆ ಅಲ್ರಿ. ಭಾಳ ಚಲೋ ಮಾತಾಡಿದ್ರು.
ಖುಷಿ ರವಿ ಅವರೇ,
ಉತ್ತರ ಕರ್ನಾಟಕಕ್ಕೆ ಒಂದು ಹಾಯ್
ನಿಮ್ಮ ಭಾಷೆಯಲ್ಲಿ ಹೇಳಿ ನೋಡೋಣ.
ನಮ್ಮ ಭಾಷೆ. ನಮಸ್ಕಾರ.
I don't understand.
ಹೆಂಗಿದ್ದೀರಿ ಅಂತ ಕೇಳ್ತೀನಿ. ಓಕೆ ಫೈನ್. ಎಲ್ರಿಗೂ ನಮಸ್ಕಾರ. ಹೆಂಗಿದ್ದೀರಿ ಎಲ್ರು?
ಚಲೋ ಇದ್ದೀರೇನ್ರಿ?
ಹಂಗ ಇವ್ರ ಮೂವಿಗೆ ಸಪೋರ್ಟ್ ಮಾಡ್ರಿ.
ಎಲ್ರು full meals November twenty first ಥಿಯೇಟರ್ಗೆ ಹೋಗಿ ನೋಡಿ. Hi Lucky.
ನನಗೆ ನೋಡಿದ್ರೆ ಡ್ಯಾನ್ಸ್ ಬರಲ್ಲ, ಇವರು ಡ್ಯಾನ್ಸ್ ಮಾಡೋದು ನೋಡಿ ನೋಡಿ ನನಗೇನು ಅನ್ಸಾತೈತಿ ಹೇಳ್ರಿ ನೋಡೋಣ.
ನಾನ್ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ್.
ನಿಜ ನೋಡ್ರಿ, ನನಗೂ ಹಿಂಗ ಅನ್ಸಾತೈತಿ ಇದನ್ನ ನೋಡಿ ನೋಡಿ. ಯವ್ವೋ, ಕೊನೆಗೂ ಡ್ಯಾನ್ಸ್ ನಿಲ್ಸಿದ್ರಿ. ಹಂಗೆ ಒಂದು ಸೆಲ್ಫಿ ಹಾಕ್ಕೊಂಡಿವಿ. ಬರ್ರಿ, ಇವಾಗ ತಿನ್ನೋ ಟೈಮ್ ಆತು ನೋಡ್ರಿ. ಏನ ಬಿಟ್ರೆ ತಿನ್ನೋದು ಮಾತ್ರ ಬಿಡಲ್ಲ ನಾವು. ಏನು ತಿನ್ಲಿಲ್ದ ನನ್ನ ತಲೆನ ಓಡಲ್ ನೋಡ್ರಿ. ಅವನವನ ಚೆಕ್ ಊಟ ಅಲ್ಲಿ ಬೇಯಕ್ಕ, ಇದು ಸ್ನ್ಯಾಕ್ಸ್ ಅಷ್ಟ ಕೊಟ್ಟಾರ ನೋಡು, ಸಾಕು ಬಿಡಿ. ಊಟ ಎಲ್ಲ ಮುಗಿದಾದ್ಮೇಲೆ ಏನು ಮಾಡ್ತಾರೆ ಹೇಳ್ರಿ? ಇನ್ನೇನು ರೀ, ಮನೆಗೆ ಹೋಗೋದಷ್ಟೇ ರೀ. ನಿಮ್ಗಿಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು ರೀ. ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗೋಣಂತ. ಬಾಯ್ ಬಾಯ್.